ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಶಿವರಾತ್ರಿಯ ಶುಭಾಶಯಗಳು ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತುಂಬಾ ತುಂಬಾ ಖುಷಿ ಆಗ್ತಿದೆ ಇಂಥ ಒಳ್ಳೆ ದಿನ. ಎಲ್ಲರೂ ಸಿನಿಮಾ ನೋಡಿ, ಸರ್ ಹೇಳ್ದಾಗೆ ನಾನು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಾಲಿ, ಫೋನ್ಗಳಲ್ಲಿ ಎಲ್ರದ್ದು ರಿವ್ಯೂ ಕೇಳ್ತಿದ್ದೆ. ಯೂಶಲಿ ನಾ ಫೋನ್ ಮಾಡಿ ಹೇಗಿದೆ ಸಿನಿಮಾ ಅಂತ ಕೇಳ್ತಿದ್ವಿ. ಇವಾಗ ಎಲ್ಲರೂ ನಮಗೆ ಫೋನ್ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಈ ವೇದಿಕೆ, ಈ ಸಿನಿಮಾ ನನ್ನ ಕರಿಯರಲ್ಲಿ ತುಂಬಾ ತುಂಬಾ ಒಂದು ದೊಡ್ಡ ಸಿನಿಮಾ, ದೊಡ್ಡ ಆಪರ್ಚುನಿಟಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಒಂದು ಕಡೆ ಶಿವಣ್ಣ, ಇನ್ನೊಂದು ಕಡೆ ಪ್ರಭು ಸರ್, ಮತ್ತೊಂದು ಕಡೆ ದೊಡ್ಡ ಬ್ಯಾನರ್ ರಾಕ್ಲೈನ್ ಎಂಟರ್ಟೈನ್ಮೆಂಟ್ಸ್, ಹಾಗೆ ಯೋಗರಾಜ್ ಭಟ್ ಸರ್ ಮತ್ತೆ ಸಂತೋಷ್ ಸರ್. ಈ ಟೀಮೇ ನನಗೆ ಒಪ್ಕೊಳ್ಳೋಕೆ ಇದೆ ಈ ಟೀಮ್ ಮೊದಲನೇದಾಗಿ ನನಗೆ ಕಾರಣ ಆಗಿತ್ತು. ಆ್ಯಂಡ್ ಹಾಗೇನೆ ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ ಯೋಗರಾಜ್ ಭಟ್ ಸರ್. ನಾನು ಮಾಡ್ತೀನಿ ಅಂತ ಅನ್ಕೊಂಡು, sir, thank you so much, because Prabhu sir, ನೀವು ಪ್ರಭು ಸರ್ ಪೇರ್ ಅಂತ ಹೇಳಿದಾಗ ನನಗೆ ಗೊತ್ತಿತ್ತು 100% ಡಾನ್ಸ್ ಹಾಕ್ತಾರೆ ಅಂತ. ಅದು ಸೈನ್ ಮಾಡ್ಬೇಕಾದ್ರೆ ಅಯ್ಯಯ್ಯೋ, ಅಲ್ಲಿಂದನೇ ನನಗೆ ಟೆನ್ಷನ್ ಸ್ಟಾರ್ಟ್ ಆಗಿತ್ತು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you so much, sir. And Doctor Venkatesh sir, ಈ ವರ್ಷ ನಿಮ್ಮ ಸಿನಿಮಾಯಿಂದ, ಹಿಂದೆ ಕರೆಕ್ಟ್ ಕಾಟೇರ ಸಿನಿಮಾಯಿಂದ ಒಂದು ಒಳ್ಳೆ ಸ್ಟಾರ್ಟ್ ಆಫ್ ಆಯ್ತು. ಈ ಸಿನಿಮಾಯಿಂದ ಇನ್ನಷ್ಟು ಹೆಚ್ಚು ಸಕ್ಸಸ್ ನಿಮ್ಮ ಬ್ಯಾನರ್ ಸಿಗ್ಲಿ, ನಮ್ಮಂತ ಕಲಾವಿದರಿಗೆ ಇನ್ನಷ್ಟು ಆಪರ್ಚುನಿಟೀಸ್ ನೀವು ಕೊಡ್ತೀರಿ ಅಂತ ಕೇಳ್ಕೊಂತೀನಿ. ಶಿವಣ್ಣ, I enjoyed being on set. Acting, performance ಅದೆಲ್ಲ ಪಕ್ಕಕ್ಕಿಟ್ರೆ ಜಸ್ಟ್ ನಿಮ್ ಜೊತೆ ಸೆಟ್ಟಲ್ಲಿ ಸಮಯ ಕಳೆದಿದ್ದೆ, ನನ್ಗೆ ಖುಷಿ ಆಯ್ತು ಸರ್. Because ನೀವೆಲ್ಲರೂ ಒಟ್ಟಿಗೆ ಕೂರಿಸ್ಕೊಂಡು ಹಾಡು ಆಡ್ತಿರೋದಾಗಿರ್ಬೋದು, ಕತೆಗಳು ಹೇಳ್ತಿರೋದಾಗಿರ್ಬೋದು, ಅಪ್ಪಾಜಿ ಬಗ್ಗೆ ನೀವು ನಮ್ಗೆ ಸ್ಟೋರಿ ಶೇರ್ ಮಾಡಿರೋದಾಗ, because ನಮ್ಗೆ ಅದೆಲ್ಲ ಬರೀ ಕೇಳಕ್ಕಾಗುತ್ತೆ ಅಷ್ಟೇ, ನಾವು ಯಾವತ್ತೂ ಅವ್ರನ್ನ ನೋಡಿಲ್ಲ ಎದುರುಗಡೆ. ಸೊ ಹಾಗಾಗಿ you are a living legend for us, and ನಿಮ್ ಜೊತೆ ಒಂದು ಏನ್ ಸಮಯ ಕಳೆದಿದ್ದೀವಿ ಅದು ತುಂಬಾ ತುಂಬಾ ಇಂಪಾರ್ಟೆಂಟ್ ಸರ್. ನಿಮ್ಮ ಮನೇಲಿ ಊಟ ಮಾಡಿದೀವಿ. ಸೊ ಇದೆಲ್ಲ ನನಗೆ I cherish this forever, sir. Thank you so much. And Prabhu sir unfortunately ಇವತ್ತು ನಮ್ಮ ಜೊತೆ ಸ್ಟೇಜ್ ಮೇಲೆ ಇರಕ್ ಆಗಿರಲಿಲ್ಲ. ಬಟ್ ಪ್ರಭು ಸರ್ ಮೊದಲನೇ ದಿನದಿಂದ ಇಲ್ಲಿ ನಾವು ಶೂಟಿಂಗ್ ಮುಗಿಯೋವರೆಗೂ ಎಷ್ಟು ಪೇಷಂಟ್ ಇಂದ, ಎಷ್ಟು ಎಲ್ಲೂ ನನಗೆ ಓ Indian Michael Jackson, the legend ಜೊತೆ ನಾನು ಡಾನ್ಸ್ ಮಾಡ್ತೀನಿ ಅಥವಾ ಅವ್ರ ಪೇರಾಗಿ ಮಾಡ್ತೀನಿ ಅಂತ ಅನ್ಸಿಲ್ಲ. ಅದು ಅವರ ದೊಡ್ಡ ಗುಣ, ಎಲ್ರೂ ಸಮಾನವಾಗಿ ನೋಡುವಂಥದ್ದು. ಸೊ ಅವ್ರಿಗೂ ನಾನು ನಿಮ್ಮ ಮುಖಾಂತರ thank you ಹೇಳಕ್ ಇಷ್ಟಪಡ್ತೀನಿ ಸರ್. <laughs> ನನಗೆ I work with Yogaraj Bhat sir ಜೊತೆ ಹೇಗೆ ನಾನು 3 ಸಿನಿಮಾ ಮಾಡಿದ್ರೆ, ನಿಮ್ ಜೊತೆಗೂ ನಾನು 3 ಸಿನಿಮಾ ಮಾಡಿದ್ದೀನಿ. 3 ಸತಿನೂ ನನಗೆ ಎಲ್ಲರೂ ಚೆನ್ನಾಗಿ ಕಾಣಿಸ್ತೀಯ ಅಂತ ಹೇಳ್ತಾ ಇದ್ರೆ ಅಂದ್ರೆ ಅದು ನೀವೇ ಕಾರಣ. So thank you so much. And Sharp sir, thank you. ಇದು ಈ ಸಿನಿಮಾಗೆ ನಾನು ಟೀಮ್ ಆಗಿ ಒಂದು ಭಾಗಿಯಾಗಿದ್ದೀನಿ, ಅದಕ್ಕೆ ನೀವು ಕಾರಣ. ಸೊ ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದೀನಿ ನಿಮಗೂ thank you. And ಯಾರ್ಯಾರು ವೇದಿಕೆ ಮೇಲಿದ್ದೀರಾ, ಎಲ್ಲ ಆರ್ಟಿಸ್ಟ್ ಯಾರ್ಯಾರು ವೇದಿಕೆ ಮೇಲೆ ಬಂದ್ರೆ ಬರಕ್ಕಾಗಿಲ್ಲ ಅವರೆಲ್ಲರಿಗೂ thank you so much. ನನ್ನ ಏಡೀಸ್ Thank you so much. ಭಾಷೆ ಮತ್ತೆ ನಮ್ ಉತ್ತರ ಕರ್ನಾಟಕ ಭಾಷೆನ ತುಂಬಾ ಚೆನ್ನಾಗಿ ಪೇಷನ್ಸ್ ಇಂದ ಹೇಳ್ಕೊಡ್ತಿದ್ರಿ ನಾವು ಹೇಳ್ಬೇಕಾದ್ರೆ. ಸೊ ಕಾಟ ಕೊಟ್ಟಿದ್ರೆ ಸಾರಿ, ಎಂಜಾಯ್ ಮಾಡಿದೀರಾ ಅಂತ ಅನ್ಕೊಂಡಿದೀನಿ. ಎಲ್ರಿಗೂ ಮತ್ತೊಮ್ಮೆ thank you so much. Cinema ನೋಡಿದೀರಾ, ಒಳ್ಳೊಳ್ಳೆ ರಿವ್ಯೂಸ್ ಕೊಡ್ತಿದ್ದೀರಾ. ಸರ್ ದೊಡ್ಡದಾಗಿ ದೊಡ್ಡ ಮನ್ಸಿಂದ ಹೇಳಿದ್ರು, ಇದೊಂದೇ ಸಿನಿಮಾ ಅಲ್ಲ, ಇವತ್ತು ರಿಲೀಸ್ ಆಗಿರೋ ಎಲ್ಲಾ ಸಿನಿಮಾನು ಚೆನ್ನಾಗಾಗ್ಲಿ ಅಂತ ಅದನ್ನೇ ನಾನು ಕೇಳ್ಕೊಂತೀನಿ. Thank you so much.
I am happy women's day, ಅದು ಹೇಳೋದು ಮರ್ತ್ಬಿಟ್ಟಿದ್ದೆ. ಆ್ಯಂಡ್ ಪಾಪ ಆತ ಹೇಳಿದ್ದುವೆ ಏನಂದ್ರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಲ್ಲ, ಹೊಗಳತರ. ಅದನ್ನ ಸ್ವಲ್ಪ ಭಾಷೆ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಬೇರೆ ಥರ ಯೂಸ್ ಮಾಡ್ತಾರೆ.
ಅಲ್ಲ, ಅದು ಬೆಂಕಿ ಗುರು ಚಿಂದಿ ಹಿಂಗ ಇದನ್ನ ಹಾಕಕ್ ಮುಂಚೆ ಒಂದು ಎಕ್ಸ್ಟ್ರಾ ಪದ ಬಳಸ್ಬಿಟ್ಟಿದೆ.
ಒಂದು ಫ್ರಸ್ಟ್ರೇಷನ್ ಆ ಥರ ಇದೆ. ಇಲ್ಲ, ಬೆಂಕಿ ಚಿಂದಿ ಎಲ್ಲ ಬೇರೆ, ಅದು ಚೆನ್ನಾಗಿರುತ್ತೆ. ನೀವು ಇದು ಬೇಡ, ಆ ವರ್ಡ್ ಬೇಡ, ನಾವು ಸಮರ್ಸ್ಕೊಳ್ಳೋದು ಬೇಡ ಮಿಸ್ಟರ್ ಭಟ್ರೆ. Let us be open.
ಅದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಸಿನಿಮಾನ ಬೈದ್ರು ಅಂತ ಯಾರು ಅನ್ಕೋಬೇಡಿ.
ಇಲ್ಲ ಇಲ್ಲ, ಓಪನ್ ಆಗಿ ಹೇಳೋದು ಅಷ್ಟೇ. Not like that. ಫ್ರಸ್ಟ್ರೇಷನ್ಲಿ ಬಾಯಿ ಮಾತು ಬರುತ್ತೆ, ಅದಕ್ಕಂತ ನಾವು ಆ ಫ್ರಸ್ಟ್ರೇಷನ್ ತಾಳೋನೇ ಮನುಷ್ಯ ಅಲ್ವಾ? We have to think about everybody. ಅಕ್ಕಪಕ್ಕ ಎಲ್ಲರೂ ನೋಡ್ಬೇಕಾದ್ರೆ, ನಡಿಬೇಕಾದ್ರೆ ನನ್ನ ದಾರಿ ಮಾತ್ರ ನೋಡ್ಕೊಳೋದ್ರಾಗಲ್ಲ, ಪಕ್ಕದ ದಾರಿ ನೋಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಕಾಲು ಎಳೆದುಕೊಂಡ್ಬಿಟ್ಟು ಬಿಟ್ರೆ ದಬಾರದ ಬಿದ್ದೇಳ್ತಾರೆ. ಬೇಡ, ಯಾರನ್ನು ಬೀಳಿಸ್ಬಾರ್ದು, ಎಲ್ಲಾರು ಎದ್ದೇಳಿಸ್ಬೇಕು, ಅದೇ ನಮ್ಮ ಆಸೆ ಅಷ್ಟೇ. ಸೊ ಇಷ್ಟು ಹೇಳ್ತಾ I think ಎಲ್ರಿಗೂ thank you once again.